ಈ ವಿಡಿಯೋ ನೋಡುವ ವೀಕ್ಷಕರಿಗೆಲ್ಲ ವಿಜ್ಞಾನದ ಒಗಟಿನ ಲೋಕಕ್ಕೆ ಸ್ವಾಗತ. ಒಗಟು ಅಂದರೆ ಪ್ರತಿಯೊಬ್ಬರಿಗೂ ಇಷ್ಟ. ಈ ಒಗಟುಗಳು ನಮ್ಮ ಬುದ್ಧಿಗೆ ಯೋಚಿಸಲು ಹಚ್ಚುತ್ತವೆ. ಯಾವುದೇ ಒಗಟಿಗೆ ಉತ್ತರ ಕೊಡುವವರೆಗೂ ಸಮಾಧಾನ ಆಗುವುದೇ ಇಲ್ಲ. ಈ ರೀತಿ ನಮ್ಮ ಮೈಂಡಿಗೆ ಎಷ್ಟು ಹೆಚ್ಚಕ್ಕೆ ಕೆಲಸ ಕೊಡುತ್ತೇವೆಯೋ ಅಷ್ಟು ನಮ್ಮ ಬುದ್ಧಿಶಕ್ತಿ ಚುರುಕಾಗುತ್ತದೆ. ಈ ವಿಡಿಯೋದಲ್ಲಿ ವಿಜ್ಞಾನದ 10 ಒಗಟುಗಳಿದ್ದು, ಪ್ರತಿಯೊಂದು ಒಗಟಿಗೆ 10 ಸೆಕೆಂಡ್ಗಳ ಕಾಲ ಸಮಯ ನಿಗದಿಪಡಿಸಿದೆ. ಅಷ್ಟರಲ್ಲಿಯೇ ನೀವು ಉತ್ತರಿಸಬೇಕು. ಪ್ರತಿಯೊಂದು ಒಗಟಿಗೆ 5 ಅಂಕ ಅಂತ ನಿಗದಿಪಡಿಸಿದರೆ ನೀವು ಎಷ್ಟು ಅಂಕ ಪಡೆದಿರಿ ಅನ್ನುವುದನ್ನು ಕಾಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ, ಅವರಿಗೂ ಸಹ ಉಪಯುಕ್ತವಾಗಲಿ. ಇಂತಹ ವಿಡಿಯೋಗಳು ನಿಮಗೆ ಹೆಚ್ಚು ಹೆಚ್ಚು ಬೇಕೆಂದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ನೀವು ಸಬ್ಸ್ಕ್ರೈಬ್ ಆದರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಮೊದಲಿಗೆ ನೀವು ಆ ವಿಡಿಯೋವನ್ನು ನೋಡಬಹುದು. ಬನ್ನಿ, ಹಾಗಾದರೆ ಒಂದೊಂದಾಗಿ ವಿಜ್ಞಾನದ ಒಗಟುಗಳನ್ನು ಬಿಡಿಸುತ್ತಾ ಹೋಗೋಣ. ಈ ಒಂದು ಒಗಟನ್ನು ನೋಡಿ. ಕಪ್ಪುಂಟು ನನ್ನಲ್ಲಿ ಕಾಡಿಗೆಯಲ್ಲ, ಕೆಂಪುಂಟು ನನ್ನಲ್ಲಿ ರಕ್ತವಲ್ಲ, ಹರಿಯಬಲ್ಲೆ ನೀರಲ್ಲ, ಬರೆಯಬಲ್ಲವರೆಲ್ಲರ ನಂಟುಂಟು ನನಗೆ, ನಿಮಗಿದೆಯೇ ನನ್ನ ಪರಿಚಯ? ಈ ಒಂದು ಒಗಟನ್ನು ಬಿಡಿಸೋಣ. ಈಜಬಲ್ಲೆ ಮನುಷ್ಯನಲ್ಲ, ತೇಲಬಲ್ಲೆ ಮೀನಲ್ಲ, ಡೀಸೆಲ್ ಕುಡಿದು ಹೊಗೆ ಕಾರುತ್ತಾ ಓಡುವೆ, ನಿಮಗಿದೆಯೇ ನನ್ನ ಪರಿಚಯ? ಈ ಒಗಟನ್ನು ನೋಡಿ, ಎಷ್ಟು ಸ್ವಾರಸ್ಯಕರವಾಗಿದೆ. ಕರಗುವೆನು ಸೊರಗುವೆನು, ಆದರೂ ನಗುನಗುತ್ತಾ ಬೆಳಕು ಬೀರುವೆ, ಗಾಳಿಗೆ ಹೆದರಿ ನಡುಗುವೆನು, ಮೇಣದ ಮೈ ಹೊತ್ತು ಮತ್ತೆ ಬೆಳೆಯುವೆನು, ನಾನ್ಯಾರೆಂಬುದು ಗೊತ್ತೇನು ನಿಮಗೆ? ಈ ಒಗಟನ್ನು ನೋಡಿ. ಶೃಂಗಾರವೆಂದರೆ ಬಲು ಪ್ರೀತಿ ನನಗೆ, ಮೋಹದ ಬಲೆ ಬೀಸಿ ಬಂಧಿಸುವೆ ಹೆಣ್ಣು ಗಂಡುಗಳನ್ನು, ಬಿಡುವಿಲ್ಲದೆ ದುಡಿಯುವ ಯಂತ್ರ ನಾನು, ರಕ್ತ ಗಾಳಿ ಇಲ್ಲದೆ ಬದುಕೆನು, ನಾನ್ಯಾರೆಂಬುದನ್ನು ಹೇಳಬಲ್ಲಿರಾ?
ಈ ಒಂದು ಒಗಟನ್ನು ನೋಡಿ. ನಾನು ನೀಟಾಗಿದ್ದರೆ ಮುಖಚಂದ ನಿಮ್ಮದು, ನಿಮ್ಮ ಜೀವಕ್ಕೆ ಗಾಳಿ ತುಂಬುವೆ ನಾನು. ಗೊತ್ತಾಗಿರಬೇಕಲ್ಲ ನಾನು ಯಾರು ಎಂಬುದು. ಈ ಒಗಟನ್ನು ನೋಡಿ. ನೀವು ನಡೆದರೆ ಹಿಂಬಾಲಿಸುವೆ, ನೀವು ಅತ್ತರೆ ನಾನು ಅಳುವೆ, ನಕ್ಕರೆ ನಾನು ನಗುವೆ, ಹೀಗಿದ್ದರೂ ರಕ್ತ ಮಾಂಸ ನನ್ನಲ್ಲಿಲ್ಲ. ಜಾಣರಾಗಿದ್ದರೆ ನಾನು ಯಾರೆಂದು ಹೇಳಿ ನೋಡೋಣ. ಈ ಮುಂದಿನ ಒಗಟನ್ನು ತಿಳಿಯೋಣ. ಕಣ್ಣೀರು ಸುರಿಸುವೆನಾದರೂ ಕೂಸಲ್ಲ, ಅಕ್ಷರ ಮೂಡಿಸುವೆನಾದರೂ ಯಂತ್ರವಲ್ಲ, ಬಿಳಿಯದನ್ನು ಕಪ್ಪಾಗಿಸುವೆನಾದರೂ ಕೆಟ್ಟ ಹೆಸರು ನನಗಿಲ್ಲ. ಗುರುತಿಸಬಲ್ಲಿರಾ ನಾನು ಯಾರು ಎಂಬುದನ್ನು? ಈ ಒಗಟನ್ನು ಬಿಡಿಸಿ. ಹೊಟ್ಟಿನಲ್ಲಿ ಹುದುಗಿ ಮಲಗಿರುವ ನನ್ನನ್ನು ಎಬ್ಬಿಸಿದರಾದರೆ ಅಳುತ್ತೇನೆ, ಮುತ್ತಿಟ್ಟರಾದರೆ ತಂಪು ನೀಡುತ್ತೇನೆ. ನಾನೆಂದರೇನು? ಗಟ್ಟಿ ನೀರು. ಗುರುತಾಯಿತೆ ನಾನು ಯಾರೆಂಬುದು? ಈ ಒಂದು ಒಗಟನ್ನು ನೋಡಿ. ನನಗೈದು ಬೆರಳಿದ್ದರೂ ಕೈಯಲ್ಲ, ಹಿಡಿಯಬಲ್ಲೆನಾದರೂ ಜೀವ ನನಗಿಲ್ಲ, ರಕ್ತ ಮಾಂಸವಂತೂ ಇಲ್ಲವೇ ಇಲ್ಲ. ಹಾಗಾದರೆ ನಾನು ಯಾರು?
ಜಾಣರಾಗಿದ್ದರೆ ಈ ಒಗಟನ್ನು ಬಿಡಿಸಿ. ತಲೆಬುರುಡಿ ಇದ್ದರೂ ಮೆದುಳಿಲ್ಲ ಒಳಗೆ, ಜೀವ ರಕ್ಷಿಸಬಲ್ಲೆನಾದರೂ ದೈವಿ ಸ್ವರೂಪಿಯಲ್ಲ, ವಾಹನ ನಡೆಸಬಲ್ಲೆನಾದರೂ ಚಾಲಕ ನಾನಲ್ಲ. ಹಾಗಾದರೆ ನಾನು ಯಾರು? ಒಗಟುಗಳನ್ನು ಹೆಚ್ಚೆಚ್ಚು ಬಿಡಿಸಿದಂತೆ ಯೋಚನೆ ಮಾಡುವ ಶಕ್ತಿಯು ಹೆಚ್ಚೆಚ್ಚು ಬೆಳೆಯುತ್ತದೆ. ಇದರಿಂದ ಚಿನ್ನವು ಪುಟಕ್ಕಿಟ್ಟಷ್ಟೇ ಎಷ್ಟು ಹೊಳೆಯುತ್ತದೆಯೋ ಹಾಗೆ ನಿಮ್ಮ ಬುದ್ಧಿಯೂ ಸಹ ಚುರುಕಾಗುತ್ತದೆ. ಅದಕ್ಕಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಒಗಟುಗಳೊಂದಿಗೆ ತಮ್ಮನ್ನು ಭೇಟಿಯಾಗುವೆನು.